To be frank, ನಾವೇನು ಕೆ ವಿ ಎನ್ ಸರ್ ಅವರು ಅವ್ರ ಹತ್ರ ಏನು ನಾವು ಸಾಲ ಪಡ್ತಿದ್ದೀವಿ, ಅದಕ್ಕೆ ಅದಕ್ಕೆ ಡಬಲ್ ಅಷ್ಟು ಬಡ್ಡಿನೇ ಆಗಿದೆ. ನನಗೆಲ್ಲ ನನ್ಗೆ ಇವತ್ತೂ ಬಲರಾಮಲ್ಲಿ ಕೂತ್ಕೊಂಡ್ರೆ ಬೇರೆ ಜೊತೆಲಿರೋರೆಲ್ಲ, ಸರ್ ನೀವು ಸಿನಿಮಾ ಬಿಟ್ಟು ಏನೂ ಮಾತಾಡಲ್ವಾ ಬೇರೆಯವ್ರ ಬಗ್ಗೆ, ನನ್ಗೆ ಏನು ಯೂಸ್ ಇದೆ?
ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾ ಬರ್ತಿಲ್ಲ, ಯಾಕೆಂದರೆ ಎಲ್ಲಾದರೂ ಏನಾದರೂ ನಾನ್ ವೆಜ್ ಜೋಕ್ಸ್ ಅಂತೆ ಇದ್ದಂತೆ ಅದಂತೆ ಬರ್ತಾ ಇದೆ, ನೋಡೋಕ್ಕಾಗ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ.
ಹೌದು.
ಬಟ್ ಖಂಡಿತ ದಿಸ್ ಈ ಒಂದು ಸಿನಿಮಾ ಫ್ಯಾಮಿಲಿ ಜೊತೆ ಫ್ರಾಮ್ ಒಂದು ಚಿಕ್ಕ ಮಕ್ಕಳಿಂದ ಟಿಲ್ your grand mothers ಹೋಗಿ ಈ ಸಿನಿಮಾ ನೋಡ್ಬೋದು.
ರೆಗ್ಯುಲರ್ ಆಗಿ ಜೈಲ್ ಎದುರುಗಡೆ ಅವನ ದಿನಚರಿ ಎಲ್ಲ ಮುಗಿದ ಮೇಲೆ ಆಚೆ ಬರ್ತಾನೆ ಟೀ ಕುಡಿಯೋಕೆ. ಫಿಟ್ಸ್ ಬರುತ್ತೆ ಅವನಿಗೆ, ಗ್ಲಾಸ್ ಕೊಡ್ತಾನೆ, ಫಿಟ್ಸ್ ಬರುತ್ತೆ. ಇವ್ನು ನೋಡ್ತಿರ್ತಾನೆ, ಕಾಲ್ ಹತ್ರ ಬೀಳ್ತಾನೆ. ಇವ್ನ ಕಾಲ್ನ ತೆಗೆದು ಆ ಕಡೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಅವ್ನ ಪಾಡ್ಗೆ ಅವ್ನು ಟೀ ಕುಡಿದ್ಬಿಟ್ಟು ಇಟ್ಬಿಟ್ಟು ಒಂದು ಇಪ್ಪತ್ತು ಪೈಸೆ ಅಲ್ಲಿ ಇಟ್ಬಿಟ್ಟು ಎದ್ದೋಗ್ಬಿಡ್ತಾನೆ.
ಬೇಸಿಕ್ಲಿ ಹಾರ್ಟ್ಲೆಸ್.
ಸೊ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಒಂದು ಅರವತ್ತೈದು ವರ್ಷದವರೆಗೂ ಥಿಯೇಟ್ರಿಗೆ ಹೋಗೋಕೆ ಆಸೆ ಇದೆ ಅವ್ರಿಗೆ. ಒಂದು ಒಳ್ಳೆ ಸಿನಿಮಾ ಬರಬೇಕು, ನಮ್ಗೆ ಆ ಥರದ್ದೊಂದು ಹಳೆ ಕಾಲದದ್ದು ಒಂದು ಸಿನಿಮಾ ಆ ಥರ ಬರಬೇಕು ಅಂತ ಎಲ್ಲ ಕಾಯ್ತಿರ್ತಾರೆ ಆ ಥರದ್ದೊಂದು ಸಿನಿಮಾ. ನನ್ಗೆ ಇದು ಆ್ಯಕ್ಚುಲಿ ಒಂದು family cinema, family oriented cinema.
Kannada ಚಿತ್ರರಂಗ ತುಂಬಾ ತುಂಬಾ ಒಂಥರ ಕ್ರಿಟಿಕಲ್ ಇದರಲ್ಲಿದೆ.
ಹೌದು.
ಒಂದು ಆ ಕಡೆ ಅಥವಾ ಈ ಕಡೆ ಅನ್ನೋ ಹಂತಕ್ಕೆ ಬಂದು ನಿಂತಿದೆ.
ಹೌದು ಸರ್, ಮತ್ತು ಬೇರೆ ಲ್ಯಾಂಗ್ವೇಜ್ ಸಿನಿಮಾನೂ ಅದೇ ಥರ ಆಗಿದೆ ಕೆಲವೆಲ್ಲ.
ಹೌದು ಹೌದು
Because ನಾನು ಲಂಕಾಸುರ ನಾವು ಪ್ರೊಡಕ್ಷನ್ ಮಾಡಿದಾಗ ನಾವು ಎಲ್ಲ ಕಡೆ ಬಿಸ್ನೆಸ್ಗೆ ಅಂತ ಹೋಗಿದ್ದಾಗ, ಸೊ ನಾನು ತುಂಬ ಇವೆಲ್ಲ ಕೇಳ್ಕೊಂಡು ಪದೇ ಪದೇ ಅವಮಾನಗಳನ್ನ ಸಹಿಸ್ಕೊಂಡು, ಅವಮಾನಗಳನ್ನ ಎದುರುಗಡೆನೆ ಹಿಂಗೆ ಅವಮಾನ ಪಡ್ಕೊಂಡು ಸರಿ ಆಯಿತು ಅಂತ ನಾನಾಗಲಿ, ನನ್ನ ವೈಫು ಅವರು ಪ್ರೊಡ್ಯೂಸರ್ ಆಗಿ ಅವರು ಭಾಳಷ್ಟು ಕೆಲವು ಟೈಮಲ್ಲಿ ನಾನು ಎಲ್ಲ ಕೇಳಿಸ್ಕೊಂಡು ಸರಿ ಆಯಿತು ಪರವಾಗಿಲ್ಲ ಅಂತ ಎದ್ದು ಬಂದಿರೋದು ಉಂಟು. ಯಾಕಂದರೆ ಇವತ್ತು ಟು ಬಿ ಫ್ರ್ಯಾಂಕ್, ನಾವೇನು ಕೆ ವಿ ಎನ್ ಸರ್ ಅವರು ಅವ್ರ ಹತ್ರ ಏನು ನಾವು ಸಾಲ ಪಡ್ತಿದ್ದೀವಿ, ಅದಕ್ಕೆ ಅದಕ್ಕೆ ಡಬಲ್ ಅಷ್ಟು ಬಡ್ಡಿನೇ ಆಗಿದೆ. ಸೊ ಅದು ನಮಗೆ ಗೊತ್ತು ಆ ಒಬ್ಬ ನಿರ್ಮಾಪಕ ಎಷ್ಟು ಕಷ್ಟಪಟ್ಟು. ನಾನು ಇವತ್ತಲ್ಲ ಸರ್, ರೈಟ್ ಫ್ರಮ್ ಬಿಗಿನಿಂಗ್, ಯಾಕಂದ್ರೆ ನಮ್ಮ ಗರಡಿ ಅದು ಅಲ್ವಾ, ನಮ್ಮ ತಂದೆ ಪ್ರೊಡಕ್ಷನ್ ನೋಡ್ಕೊಂಡ್ ಬಂದಿದ್ದೀನಿ.
ಹೌದಪ್ಪ, ಹೌದು.
ಅವತ್ತು ನಾನು ಯಾವ ನನ್ಗೆ ದುಡ್ಡು ಕೊಟ್ಟರೆ ಬರ್ತೀನಿ ಇದೆಲ್ಲ ನಾನು ಯಾವತ್ತೂ ಮಾಡೇ ಇಲ್ಲ. ಆಯಿತು ಸಿನಿಮಾ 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 ನನಗೆಲ್ಲ ನನ್ಗೆ ಇವತ್ತೂ ಬಲರಾಮಲ್ಲಿ ಕೂತ್ಕೊಂಡ್ರೆ ಬೇರೆ ಜೊತೆಲಿರೋರೆಲ್ಲ, ಸರ್ ನೀವು ಸಿನಿಮಾ ಬಿಟ್ಟು ಏನೂ ಮಾತಾಡಲ್ವಾ ಬೇರೆಯವ್ರ ಬಗ್ಗೆ, ನನ್ಗೆ ಏನು ಯೂಸ್ ಇದೆ? ಸಿನಿಮಾ ಮಾತಾಡಿದ್ರೆ ನೀವು ಸಿನಿಮಾ ಬಗ್ಗೆ ಏನೋ ನೀವು ಎಕ್ಸ್ಪೀರಿಯನ್ಸ್ ಇದೆ, ನೀವು ಮಾತಾಡ್ತೀರಾ ಸಿನಿಮಾ ಬಗ್ಗೆ. ನಾನು ನಿಮ್ಮ ಹತ್ರ ಮಾತಾಡುವಾಗ ಏನೋ ಒಂದು ಪಾಯಿಂಟ್ ಸಿಗುತ್ತೆ, ಅಯ್ಯ ಹೌದಲ್ಲ ಇದು ಯೂಸ್ ಮಾಡ್ಬೋದಲ್ಲ, ನಾವು ಸಿನಿಮಾ ಇದೇ ಮಾತಾಡ್ತಿರ್ತೀವಿ. ಸೊ ನನಗೆ ಒಬ್ಬ ನಿರ್ಮಾಪಕನಾಗಿ ಅವ್ರೆಷ್ಟು ಕಷ್ಟಪಟ್ಟು ಅವ್ರು ಎಲ್ಲೆಂದನ ದುಡ್ಡು ತಂದಿರ್ತಾರೆ, ಸೊ ಅವ್ರು ಖಂಡಿತ ಒಳ್ಳೇದಾಗಬೇಕು. ನಾವು ಈ ಟೈಮಲ್ಲಿ ಇಷ್ಟರಲ್ಲಾಗುವಂಥ ಸಿನಿಮಾ ಇದು, ಇಷ್ಟರಲ್ಲಾಗಿದೆ ಬಡ್ಜೆಟು. ಸೊ ಇದನ್ನ ಅವರು ತಡ್ಕೊಂಡು ಇಲ್ಲ ಪರವಾಗಿಲ್ಲ ಅಂತ ಇವತ್ತು ರಿಲೀಸ್ವರೆಗೂ ಬರ್ತಿದಾರಲ್ಲ, ಅದು ಅವ್ರಿಗೆ.
ತುಂಬ ಸಿ ಜಿ ವರ್ಕ್ ಎಲ್ಲ ಇದೆಯಾ?
ಸರ್ ಮೂವತ್ತ ಏಳು ನಿಮಿಷ ಸಿ ಜಿ ವರ್ಕ್ ಇದೆ ಸರ್ ಟೋಟಲ್ಲು. ನಮ್ಮ ಸಂಗಮೇಶ್ ಅಂತ ಹೇಳಿ ಅವರು ಸಿ ಜಿನ ಹ್ಯಾಂಡಲ್ ಮಾಡ್ತಿದ್ದಾರೆ. ಕೆಲವು ಕಡೆ ನಾವು ಆರ್ ಎಫ್ ಸಿಯಲ್ಲಿ ಶೂಟ್ ಮಾಡಿದ್ವಿ, ಇದೇ ಥರ ಗ್ರೀನ್ ಮ್ಯಾಟ್ ಎಲ್ಲ ಇಟ್ಕೊಂಡು ನಮ್ಮ ಕಾಂಬಿನೇಷನ್ ಆಗಲಿ ಫೈಟ್ ಆಗಲಿ ಮೂರು ಮೂರು ಬೋಗಿ ಒಳಗಡೆ ಫೈಟು ಮಾಡಿರೋದು. ಸೊ ಇದು ನಾವು ಬಿ ಜಿ ಅಂತೆ ಬ್ಯಾಕ್ಗ್ರೌಂಡು, ಬಿ ಜಿ ರನ್ ಮಾಡಬೇಕು, ಬಿ ಜಿ ಟೈಮಿಂಗ್ ಇರುತ್ತೆ, ಕಲರ್ ಸ್ಪಿಲ್ಸು ಇದೆಲ್ಲ ಇರುತ್ತೆ. ಇದನ್ನೆಲ್ಲ ಮ್ಯಾಚ್ ಮಾಡಿ ಒಬ್ರು ಯಾರೋ ಬಂದು ಯಾರಿಗೋ ಒಂದು ಸುಮ್ಮನೆ ಹಿಂಗೆ ಕ್ಲಿಪ್ಪಿಂಗ್ ತೋರಿಸ್ತೀವಿ, ಈಗ ನೋಡಿ ಓ ಸ್ಮೋಕ್ ಮಾತ್ರ ಸಿ ಜಿ ಮಾಡಿದ್ದೀರಾ ಅಂತ. ಇಲ್ಲ ಸರ್, ಇಡೀ ಟ್ರೈನೇ ಸಿ ಜಿ ಮಾಡಿ ನೋಡು, ಅಯ್ಯೋ ಇದು ಟ್ರೈನ್ ಸಿ ಜಿನಾ ಇದು ಅಂತ ಕೆಲವು ವೀಲು ಡೀಟೇಲು ಇದೆಲ್ಲ ಭಾಳ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಗೊತ್ತಾಗೋದಿಲ್ಲ ಮಾತ್ರ. ಓ, ಚೆನ್ನಾಗಾಗಿದೆ ಅದು.
ಕೆಲವು ಕೆಲವು ನೀವು ನೋಡಿರ್ಬೋದು, ಆ ಮಗುವನ್ನ ಇಟ್ಕೊಂಡು ಬರ್ತಿರೋದೆಲ್ಲ C G work, total green ಮ್ಯಾಟಲ್ಲಿ shoot ಮಾಡಿರೋದು.
ಹಾಂ,
ಕೆಲವು ಫೈಟ್ಸ್ ಯಾಕೆ ನಾವು ಮಾಡಿದೀವಿ ಅಂದರೆ ಒರಿಜಿನಲ್ ಟ್ರೈನಲ್ಲಿ ಫೈಟ್ಗಳೆಲ್ಲ ಮಾಡೋಕ್ಕಾಗಲ್ಲ ನಾವು, ಅಥವಾ ಕೆಲವು ನಮ್ಮ ಕಾಂಬಿನೇಷನ್ ಸೀನ್ಸ್ ಎಲ್ಲ ಆಯಿತು ಒರಿಜಿನಲ್ ಟ್ರೈನಲ್ಲಿ ಮಾಡೋಕ್ಕಾಗ್ತಿರ್ಲಿಲ್ಲ. ಆ ರನ್ನಿಂಗ್ ಆಗಲಿ, ಆಮೇಲೆ ಸೊ ಆರ್ ಎಫ್ ಸಿ ನಾವು ರಾಮೋಜಿರಾವ್ ಫಿಲ್ಮ್ ಸಿಟಿಲಿ ಹೋಗಿ ಅಲ್ಲಿ ಶೂಟ್ ಮಾಡಿದ್ವಿ. ಅದನ್ನೆಲ್ಲ ಅವರು ಕೇಶವ ಸರ್ ಆಗಲಿ, ಸುಮಂತು, ಲವ್ ಗುರು ಸುಮಂತ್ ಅಂತ ಹೇಳಿ ಅವರು ಹ್ಯಾಂಡಲ್ ಮಾಡ್ತಿದ್ದಾರೆ. ಸೊ ಭಾಳಷ್ಟು ಜನ ಇದ್ರ ಹಿಂದೆ ಶ್ರಮ ಇದೆ ಸರ್, ಭಾಳಷ್ಟು ಜನ ಆ್ಯಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ಗಳು. ನನ್ನ
Kumar, Kiran, very nice people.
ಇವತ್ತು ಕಿರಣ್ ಅಂತ ಒಬ್ಬ ಹುಡುಗ, ನಾನು ನೆಕ್ಸ್ಟ್ ಸ್ಟೇಜ್ ಮೇಲೆ ಯಾವ ಸ್ಟೇಜ್ ಮೇಲೆ I think ನಾವು ಕೆಲವು ನನ್ನ ಲಂಕಾಸುರ ಆಗಲಿ ಅಥವಾ ಕೆಲವು ಸಿನಿಮಾಗಳ ಟೈಮಲ್ಲಿ ನಾನು ಇಂಟ್ರಡ್ಯೂಸ್ ಮಾಡಿದ್ದೀನಿ. ಆ ಹುಡುಗ ಹೆಂಗೆ ಅಂದರೆ, ಕಿರಣ ಒಂದು ಸ್ವಲ್ಪ ಬಂದ್ಬಿಡು ಅಂತ ನಾನು ಟೈಮ್ ನೋಡದೆ ಕರೆದಿರ್ತೀನಿ, ಮೇ ಬಿ ಅದು ಎರಡು ಗಂಟೆ ಬೆಳಗಿನ ಜಾವ ಇರ್ಬೋದು. ಬಂದು ನಿಂತ್ಕೊಂಡು ಸರ್ ಏನು ಕರೆದ್ರಿ, ಮನೆ ಬಾಗಿಲಲ್ಲಿ ಬಂದು ಕೇಳ್ತಾನೆ ಆ ಹುಡುಗ. ಆ್ಯಂಡ್ ಇಷ್ಟು ಇವತ್ತು ಏನು ಟೆಕ್ನಿಕಲ್ಲಿ ನನಗೆ ಭಾಳ ಒಂದು ನಮ್ಮ ಸಿನಿಮಾಗಾಗಲಿ ರೈಟ್ ಹ್ಯಾಂಡ್ ಥರ ಆತ ಕೆಲಸ ಮಾಡ್ತಿದ್ದಾನೆ.
ಕರೆಕ್ಟ್.
ತುಂಬ ಜನ ಶ್ರಮ ಇದೆ ಸರ್ ಈ ಸಿನಿಮಾ, ಕನಸುಗಳಿದೆ ಭಾಳ ಜನ. ಈ ಇವರು ನಾನು ನಾನು ಹೇಳ್ತೀನಲ್ವ, ಇವ್ರನ್ನ ಅಷ್ಟು ಕೆಲವು ಸೀನ್ಸ್ ಇದೆ, don't take me wrong, cinema ನೋಡ್ತಾ ನೋಡ್ತಾ ಭಾಳಷ್ಟು ಜನ ಹೇಳಿದ್ದಾರೆ ಸರ್ ನಮ್ಗೆ ಲವ್ ಆಗ್ತಿದೆ ಸೋನಾಲ್ ಅವ್ರ ಮೇಲೆ,
Why should I take that wrong?
Compliment ಅದು.
<laughs> Compliment.
ಹೌದು, ಆ ಪಾತ್ರ ಆ ಪಾತ್ರವನ್ನು ಲವ್ ಮಾಡ್ಬೋದು ಅಷ್ಟೆ.
ಬಹಳ ಜನ ಹೇಳಿದ್ದಾರೆ ಆ ಪಾತ್ರ ಕರೆಕ್ಟ್. ಹೌದು, Condition apply, ಕೆಳಗಡೆ
Condition apply.
Conditions applied ಇವಾಗ
ಕಂಡೀಷನ್ಸ್ ಅಪ್ಲೈ, ಸ್ಟಾರ್ ಹಾಕಿ conditions apply.
from past eight months.
ಹೌದು
ಇಲ್ಲ ಬಿಫೋರ್ ಆದ್ರೂ ಓಕೆ, ಅದೇ ತಾನೆ.
Single ಅಲ್ವಾ?
ಹೌದು.
ಬಟ್ ತುಂಬಾ ಒಂದು ಸಾಂಗ್ ಇದೆ, ಆ ಸಾಂಗಲ್ಲಿ ಇವರು ಟಿಫಿನ್ ಬಾಕ್ಸ್ ತಂದು ಮಾತಿರಲ್ವಲ್ಲ ಅಷ್ಟೊಂದು, ಸುಮ್ಮನೆ ಟಿಫಿನ್ ಬಾಕ್ಸ್ ತಳ್ಬಿಟ್ಟು ಹೋಗಿರ್ತಾರೆ.
ಹ್ಮ್
ನಾನು ಎದ್ದು ಹೋಗ್ತಾ ತಗೊಂಡು ಹೋಗಿರ್ತೀನಿ. ಎದುರುಗಡೆ ನಾನು ಏನು ಎಮೋಷನ್ಸ್ ತೋರಿಸಲ್ಲ. ಆತ ಒಬ್ಬನೇ ಹೋಗಿ ಕನ್ನಡಿ ಮುಂದೆ ನಿಂತ್ಕೊಂಡು ಫಸ್ಟ್ ಟೈಮ್ ನೋಡ್ತಾನೆ ಅವನನ್ನ, ಕರೆಕ್ಟಾಗಿ ಅವ್ನ ಫೇಸ್ನ ನೋಡ್ಕೊಂತಾನೆ. ಧೂಳೆಲ್ಲ ಆಗ್ಬಿಟ್ಟಿರುತ್ತೆ. ಇವ್ರು ಬಂದು ಆ ಪಾರ್ವತಿ ಬಂದೆಲ್ಲ ಒಂದು ಎಲ್ಲೋ ಒಂದ್ ಕಡೆ ಸಾಂಗಲ್ಲಿ ಕ್ಲೀನ್ ಮಾಡ್ಬಿಟ್ಟು ಹೋಗಿರ್ತಾರೆ. ಹೋಗ್ತಿರೋನು ಫಸ್ಟ್ ಟೈಮ್ ಒಂದು ಕನ್ನಡಿ ನೋಡ್ತಾನೆ, ಅವನ ಮುಖ ನೋಡ್ಕೊಂತಾನೆ ಅವನು. ಆ ಫೀಲ್, ಆ ಭಾವನೆ ಬಂದಿರುತ್ತೆ ಅವನಿಗೆ, ಲವ್ ಆಗಿರುತ್ತೆ ಫಸ್ಟ್ ಟೈಮ್. ಅಂದ್ರೆ ಆ ಒಂದು ಅವನಿಗೆ ಅವ್ನ್ ಏನೋ ಒಂದು ಆಗಿರುತ್ತೆ ಸರ್, ಒಂದು ಒಂದು ಟೋಟಲ್ ಆ ಸ್ಕ್ರಿಪ್ಟಲ್ಲೂ ಒಂದು ಒಂದಿಷ್ಟು ಅವ್ನ ಅವ್ನ ಲೈಫಲ್ಲಿ ನಡೆದಿರುತ್ತೆ. ಸೊ ಎಲ್ಲ ಕಡೆನೂ ಅವನಿಗೆ ಟೋಟಲ್ ಈ ಜಗತ್ತೇ ಅವನಿಗೆ ಎಲ್ಲ ಕಡೆನೂ ಏಮಾರಿಸ್ತಾ ಏಮಾರಿಸ್ತಾ ಬರುತ್ತೆ ಪ್ರತಿಯೊಂದೂ ಅವನಿಗೆ.
ಮೋಸ ವಂಚನೆಯಾಗಿ ಕಾಣುತ್ತೆ.
ಆ ಕೆಲವೆಲ್ಲ ಫಸ್ಟ್ ಟೈಮ್ ಲವ್ ಆಗುತ್ತೆ ಅವನಿಗೆ, ಆ ಫೀಲ್ ಅವನು ಅನುಭವಿಸ್ತಾನೆ.
ಹ್ಮ್
ಇದೆಲ್ಲ ಬಂದು ಕೆಲವು ಭಾವನೆಗಳನ್ನ ಇದು ಮಾಡಿದೀವಿ. ಸೊ ಅಲ್ಲಿ ಆ ಒಬ್ಬ ಇದು ಹೋಳಿಗೆ ಇರುತ್ತೆ, ಹಿಂಗೆ ಓಪನ್ ಮಾಡ್ತಾನೆ, ಯಾರು ನೋಡ್ಬಿಡ್ತಾರೆ ಅಂತ ಅವನು ಹಿಂಗೆ ನೋಡಿ ಅವನೊಬ್ನೇ ಅದನ್ನ ಖುಷಿ ಪಡ್ತಿರ್ತಾನೆ. ಅದನ್ನ ಹಿಂಗೆ ತಿಂದಾಗ ಇವರು ಸೇಮು ಆ ಒಬ್ಬಟ್ಟಿನ ಕಲರ್ ಹೋಳಿಗೆ ಕಲರ್ದು ಸೀರೆ ಹಾಕೊಂಡು ಸೇಮ್ ಹಂಗೆ ಎಲ್ಲರೂ ಇವತ್ತು ನಾವು ನೈಟ್ ಕೆಲಸ ಮಾಡ್ತಿರ್ತೀವಿ, ಬೆಳಗ್ಗೆ ಕೆಲಸ ಮಾಡ್ತೀವಿ, ನೈಟ್ ಆ ಸಿ ಜಿ ಕೆಲಸಗಳೆಲ್ಲ ಮಾಡ್ತಿರ್ಬೇಕಾರೆ ಅವ ಬಂದ್ರು ಒಡ್ಡ ಒಬ್ಬಟ್ಟು ಸೀರೆ ಸೇಮ್ ಆ ಒಂದು ಸ್ವೀಟ್ ತರದ್ದು ಒಂದು ಅಷ್ಟು ಕ್ಯೂಟಾಗಿ ಕಾಣಿಸ್ತಿರ್ತಾರೆ.
<laughs> Thank you
ಇಲ್ಲ, ತುಂಬಾ ನೀವು ಸಿನಿಮಾ ನೋಡಿ ಒಂದ್ಸಲ, ಅವಾಗ ಗೊತ್ತಾಗತ್ತೆ ನಿಮ್ಗೆ.
ಕರೆಕ್ಟ್. ಕೊನೆಗೂ ಈ ಹೊತ್ತಿನಲ್ಲಿ ಬರ್ತಾರೋ ಈ ಸಿನಿಮಾದ ಬಗ್ಗೆ ಏನು ನಿರೀಕ್ಷೆ ಇದೆ ನಿಮಗೆ?
ಸರ್. ಅದೇ ಐ ನಾನು ಇವಾಗ ನಾವು ಏನು ಮಾತಾಡಿದ್ರು at the end of the day ಬೇಕಾಗಿರೋದು ನಮಗೆ ಆಡಿಯನ್ಸ್ ಥಿಯೇಟರಲ್ಲಿ. ಸೊ ನಾನು ಎಲ್ಲ ಎಲ್ಲರಿಗೂ, ಎಲ್ಲ ಕನ್ನಡ ಜನತೆಗೆ ಹೇಳೋದು ಒಂದೇ ಸರ್, ಒಳ್ಳೆ ಸಿನಿಮಾ ಎವ್ರಿ ಟೈಮ್ ಥಿಯೇಟರ್ಗೆ ಹೋಗಿ ಏನು we are not getting good Kannada films, Kannada films ಬರ್ತಿಲ್ಲ, ಚೆನ್ನಾಗಿ ನಮ್ಗೆ ಎಂಜಾಯ್ ಮಾಡೋಕ್ಕಾಗ್ತಿಲ್ಲ, ಫ್ಯಾಮ್ಲಿ ಫ್ಯಾಮ್ಲಿ ಸಮೇತ ಕೂತ್ಕೊಂಡು ನೋಡುವಂಥ ಸಿನಿಮಾ ಬರ್ತಿಲ್ಲ, ಯಾಕೆಂದರೆ ಎಲ್ಲಾದರೂ ಏನಾದರೂ ನಾನ್ ವೆಜ್ ಜೋಕ್ಸ್ ಅಂತೆ ಇದ್ದಂತೆ ಅದಂತೆ ಬರ್ತಾ ಇದೆ, ನೋಡೋಕ್ಕಾಗ್ತಿಲ್ಲ ಅಂತೆಲ್ಲ ಕಂಪ್ಲೇಂಟ್ಸ್ ಬರ್ತಾ ಇರುತ್ತೆ.
ಹೌದು.
ಬಟ್ ಖಂಡಿತ ದಿಸ್ ಈ ಒಂದು ಸಿನಿಮಾ ಫ್ಯಾಮಿಲಿ ಜೊತೆ ಫ್ರಾಮ್ ಒಂದು ಚಿಕ್ಕ ಮಕ್ಕಳಿಂದ ಟಿಲ್ your grand mothers ಹೋಗಿ ಈ ಸಿನಿಮಾ ನೋಡ್ಬೋದು. ಸೊ ಎಲ್ಲ ಕನ್ನಡ ಜನತೆಗೆ ಒಂದೇ ಕೇಳ್ಕೊತೀನಿ, ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಇದೇ ಮೇ ಮೂವತ್ತಕ್ಕೆ, ಪ್ಲೀಸ್ ದಯವಿಟ್ಟು ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ, ಆಮೇಲೆ ನಿಮ್ಮ ರಿವ್ಯೂಸ್ನ ಕೊಡಿ ಸರ್. ಏನಾಗುತ್ತೆ ಗೊತ್ತಾ ಸರ್, ಒಂದೊಂದು ಸರ್ತಿ ನಾವು ಸುಮ್ಮನೆ ಇದರಲ್ಲೇ ನೋಡಿ ವಿ ಜಡ್ಜ್ ಮಾಡ್ತೀವಿ ಸಿನಿಮಾನ. ಥಿಯೇಟರ್ಗೆ ಹೋಗಿ ಓಕೆ ಚೆನ್ನಾಗಿಲ್ವಾ ಚೆನ್ನಾಗಿದೆ, ಆಮೇಲೆ ನಮ್ಗೊಂದು ಮೆಸೇಜ್ ಹಾಕಿ we can ಇದು. ಬಟ್ ಸಿನಿಮಾ ಚೆನ್ನಾಗಿದ್ದು ಓಡ್ತಾ ಇಲ್ಲ ಅಂದರೆ ತುಂಬ ಬೇಜಾರಾಗುತ್ತೆ. ಸೊ ಎಲ್ರಿಗೂ ಒಂದೇ ಕೇಳ್ಕೊತೀನಿ, ಕನ್ನಡ ಕನ್ನಡ ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ. ನಮ್ಮ ಮಾದೇವ ಸಿನಿಮಾ ಸ್ಪೆಷಲಿ ಮೇ ತರ್ಟಿಯತ್ಗೆ ರಿಲೀಸ್ ಆಗ್ತಿದೆ, ಪ್ಲೀಸ್ ಹೋಗಿ ನೋಡಿ.
ಅಂದ್ರೆ ಮರಿಬೇಡಿ ಡೇಟು ಮೇ ಮೂವತ್ತು.
ಅಂದರೆ ರೆಗ್ಯುಲರ್ ಆಗಿ ನಾನು ಯಾವಾಗಲೂ ಹೇಳ್ತಿದ್ನಲ್ಲ, ಅದು ಅದಲ್ಲದೆ ಅದೊಂದು ಒಳ್ಳೆ ಸಿನಿಮಾ. ಒಂದು ನನ್ನ ಒಂದು ಜಡ್ಜ್ಮೆಂಟ್ ಇದೆ ಸರ್, ಒಂದು ಸೆಟ್ ಆಫ್ ಆಡಿಯನ್ಸ್ ಇವತ್ತಿಗೂ ಒಂದು ಹೆಣ್ಮಕ್ಳು ಇವತ್ತು ಮನೇಲಿ ಕುತ್ಕೊಂಡೋದ್ರೆ ಸೀರಿಯಲ್ ಆಗಲಿ ಅದು ಇಷ್ಟು ಕನೆಕ್ಟ್ ಆಗುತ್ತೆ ನಮಗೆ, ಆ ಪಾತ್ರಕ್ಕೆ ಕನೆಕ್ಟ್ ಆಗ್ಬಿಟ್ಟಿರ್ತಾರೆ. ಸೊ ಒಂದು ಮೂವತ್ತು ಮೂವತ್ತೈದು ವರ್ಷದಿಂದ ಒಂದು ಅರವತ್ತೈದು ವರ್ಷದವರೆಗೂ ಥಿಯೇಟ್ರಿಗೆ ಹೋಗೋಕೆ ಆಸೆ ಇದೆ ಅವ್ರಿಗೆ, ಒಂದು ಒಳ್ಳೆ ಸಿನಿಮಾ ಬರಬೇಕು ನಮ್ಗೆ, ಆ ಥರದ್ದೊಂದು ಹಳೆ ಕಾಲದದ್ದು ಒಂದು ಸಿನಿಮಾ ಆ ಥರ ಬರಬೇಕು ಅಂತ ಎಲ್ಲ ಕಾಯ್ತಿರ್ತಾರೆ ಆ ಥರದ್ದೊಂದು ಸಿನಿಮಾ. ನನ್ಗೆ ಇದು ಆ್ಯಕ್ಚುಲಿ ಒಂದು family cinema, family oriented cinema. ನಮಗೆ ಯು ಎ ಸರ್ಟಿಫಿಕೇಟ್ ಸಿಕ್ಕಿದೆ. ಆ್ಯಕ್ಷನ್ ಇದ್ರೂ ಒಂದಿಷ್ಟು ಕೆಲವು ಸನ್ನಿವೇಶಗಳು ಬ್ಲಡ್ಡು ನಾವು ಒಂದು ಸ್ವಲ್ಪ ತೋರಿಸಿರ್ತೀವಿ, ತುಂಬಾ ತೋರಿಸಿಲ್ಲ. ಅದು ಯು ಎ ಸರ್ಟಿಫಿಕೇಟ್ ಬಂದು ನಮಗೆಲ್ಲ ತುಂಬ ಚೆನ್ನಾಗಿದೆ ಅಂದ್ಕೊಂಡು ಎಲ್ಲ ಕಡೆನೂ ರಿವ್ಯೂ, ಯಾರ್ಯಾರು ಸಿನಿಮಾ ನೋಡ್ ನೋಡಿದಾರೋ ಎಲ್ಲ ಕಡೆನೂ ತುಂಬ ಚೆನ್ನಾಗಿದೆ ಈ ಸಿನಿಮಾ, ಇದು ಕನೆಕ್ಟ್ ಆಗುತ್ತೆ ಅಂದರೆ ಮನಸ್ಸಿಗೆ ಇದು ಹತ್ರ ಆಗುತ್ತೆ ಸಿನಿಮಾ. ಸರ್ ಯಾವ ಇವತ್ತು ನಮಗೆ ಒಂದಿಷ್ಟು ಇರೋದು ಕೆಲವು ಬ್ರಿಡ್ ಸೀನ್ಗಳಿರುತ್ತೆ. ಸೀನ್ ಬರೆದಾಗ ಕೆಲವು ಬ್ರಿಡ್ ಸೀನ್ಸ್ಗಳೆಲ್ಲ ಬರ್ಕೊಂಡು ಇದು ಈಗ ಫೈಟ್ ಆಗ್ತಿದೆ ಅಂದ್ರೆ ಅದಕ್ಕೊಂದು ಕಾರಣ ಇರಬೇಕು, ಸುಮ್ಮನೆ ಬಂದ್ವಾ ಫೈಟ್ ಮಾಡ್ದೋ ಹೋದ್ವಾ ಅಂತಲ್ಲ.
ಕರೆಕ್ಟ್
ನಾನು ಈ ಸಿನಿಮಾದಲ್ಲಿ ಒಂದಿಷ್ಟು ಎರಡೆರಡು ನಿಮಿಷನೇ ಫೈಟು, ನಾನು ಆ್ಯಕ್ಷನ್ ಚೆನ್ನಾಗಿ ಮಾಡ್ತೀನಿ ಅಂದ್ರೂ ನಾನು ಫೈಟ್ ಕಮ್ಮಿ ಮಾಡಿರ್ತೀನಿ. ಆಮೇಲೆ ಇಡೀ ಫಸ್ಟ್ ಟೈಮ್ ಒಬ್ರು ಸಿನಿಮಾ ನೋಡಿ ಹೇಳಿರ್ತಿರ್ತಾರೆ, ಅಂದ್ರೆ ರಾಮ್ ಅಂತ ಒಬ್ರು, ರಾಮ್ ಲಕ್ಷ್ಮಣ್ ಅಂತೇಳಿ ಮಫ್ತಿಗಲ್ಲ, ಹೌದು, ಅವರು ಒಂದಿಷ್ಟು ವಾಯ್ಸ್ ಓವರ್ ಬರ್ದಿರ್ತಾರೆ ಲಿರಿಕ್ಸ್ ಎಲ್ಲ.
ನಮ್ಮ ತಲ್ವಾರ್ಪೇಟೆ ಡೈರೆಕ್ಟರು.
ಫಸ್ಟ್ ಟೈಮ್ ಫಸ್ಟ್ ಪ್ರೇಕ್ಷಕರೇ ಅವರು ನನಗೆ, ಅವ್ರನ್ನ ಕರೆದು ಸಿನಿಮಾ ತೋರಿಸಿರ್ತಾರೆ ಇದಕ್ಕೆ ಬರಿಬೇಕು ಅಂತ.
ಹೌದು,
ಅವ್ರು ಫಸ್ಟ್ ಹೇಳಿರ್ತಾರೆ, ದಯವಿಟ್ಟು ವಿನೋದ್ ಪ್ರಭಾಕರ್ ಅವ್ರು ಹೇಳಿ ಒಂದೇ ಒಂದು ಸೆಕೆಂಡ್ ಅವ್ರ ಕ್ಯಾರೆಕ್ಟರ್ ಬಿಟ್ಟು ಆಚೆನೆ ಬಂದಿಲ್ಲ ಅಯ್ಯಪ್ಪ, ನನ್ಗೆ ನಿಜವಾಗ್ಲೂ ಮಾದೇವನ್ ನೋಡ್ದಂಗೆ ಆಗುತ್ತೆ. ಆಮೇಲೆ ಆಕ್ಷನ್ ಹೀರೋಸ್ ಅವ್ರದ್ದು ಒಂದು ಇದ್ದಿರುತ್ತೆ, ಫೈಟ್ ಬಂದಾಗ ಬೇರೆ ಥರದ ಸ್ಟೈಲ್, ಇದು ನನ್ನ ಸ್ಟೈಲ್ ನಾನು ಹಿಂಗೆ ಮಾಡ್ತೀನಿ ಅಂತ ಬಂದ್ಬಿಟ್ಟಿರ್ತಾರೆ. ಬಟ್ ಆ ಪಾತ್ರದೊಳಗಡೆ ಫೈಟ್ ಮಾಡಿದಾಗ್ಲೂ ಆ ಕ್ಯಾರೆಕ್ಟರ್ ಬಿಟ್ಟು ಬರ್ದೆ ಆ ಮಾದೇವನಾಗೇ ಫೈಟ್ ಮಾಡಿದಾನೆ ಅಯ್ಯಪ್ಪ.
ಕರೆಕ್ಟ್
ಅಂದ್ರೆ ಅವ್ನು ಫೈಟ್ ಬರ್ಲಿಲ್ಲ, ಅವ್ನು ಬರೀ ಹೊರಟ, ಅವನು ಅವ್ನು ಹೆಂಗ್ ಫೈಟ್ ಬರುತ್ತೆ. ನನ್ನ ಟೋಟಲ್ ಮಾಸ್ಟರ್ದು ಏನಾದ್ರು ಹಿಂಗ್ ಬಂದು ಹಿಂಗ್ ಸರ್ ಹಿಂಗ್ ಬ್ಲಾಕಿಂಗ್ ಆದ್ರೆ ಇದು ಆ ಸಿನಿಮಾ ಅಲ್ಲ ಸರ್, ಹಿಂಗಿರ್ಬೇಕು. ನೀನು ನಂಬಲ್ಲ, ಕೆಲವು ಕಡೆ ಫುಲ್ ಬ್ಲಾಕ್ ಆಗ್ಬಿಡುತ್ತೆ ನನಗೆ, ಹಿಂಗ್ ಬ್ಲಾಕ್ ಮಾಡ್ಬಿಟ್ಟಿರ್ತಾರೆ ಎಲ್ಲ, ಹಿಂಗ್ ಹಿಡ್ಕೊಂಡ್ಬಿಟ್ಟಿದ್ರೆ. ಅದು ನಾನೇ ಹೇಳಿದ್ದು ಕೆಲವೆಲ್ಲ, ಹಿಂಗ್ ಲಾಕ್ ಮಾಡಿದ ತಕ್ಷಣ ಅವ್ನಿಗೆ ಬೇರೆ ದಾರಿ ಇರಲ್ಲ, ಆ ಅಂದ್ಬಿಟ್ಟು ಕಚ್ಬಿಡ್ತಾನೆ, ಆ ಅಂತ ಕಚ್ಚಿದ್ರೆ ಆ ಕ್ಯಾರೆಕ್ಟರ್ ಹಂಗೆ ಅಯ್ಯೋ ಅಂತಾರೆ.
ಹ್ಮ್ ಕರೆಕ್ಟ್.
ಆಮೇಲೆ ಹಿಂಗ್ ಹಿಡಿದು ಕೂದ್ಲು ಹಿಡಿದು ಹಿಂಗ್ ಮಾಡೋದು, ಕೆಲವೆಲ್ಲ ಹಂಗೆ ಮಾಡಿರೋದು, ರಫ್ ಆಗಿ ಹಂಗೆ ಇರಬೇಕು ಅಂತ ಆ ಕ್ಯಾರೆಕ್ಟರ್ ಥ್ರೂಟ್ ಆ ಕ್ಯಾರೆಕ್ಟರ್ ಹೋಗಿರೋದು.
ಆ್ಯಕ್ಚುಲಿ ರಾಮ್ ಸರ್ ನನಗೆ ನಮ್ಮ ತಲ್ವಾರ್ಪೇಟೆ ಡೈರೆಕ್ಟರ್ ಅವರು, ರಾಮ್ ಲಕ್ಷ್ಮಣ್ ಸರ್, ಡೈರೆ ಟ್ವಿನ್ಸ್ ಅವರಿಬ್ಬರು. ಅವರು ನನಗೆ personally after watching the cinema Ram sir phone ಮಾಡಿ ಅವ್ರು ಹೇಳಿದ್ರು, ಸೋನು ಏನು ಮಾಡ್ತಿದ್ಯಾ ಇಲ್ಲಿ, ನಿಂಗೊಂದು ಹೇಳ್ಬೇಕು, ನಂಗೆ ಬೇಜಾರದಲ್ಲಿ ಹೇಳ್ತಾ ಇದ್ದೀನಿ, ಯಾಕೆಂದರೆ ತಲ್ವಾರ್ಪೇಟೆನೂ ಅವ್ರ ಸಿನಿಮಾ, ಅದರಲ್ಲೂ ಲಂಗ ದಾವಣಿನೇ, ಆ ವಿಲೇಜ್ ಕ್ಯಾರೆಕ್ಟರ್ ರೋಲೇ ನಂದು ಅಲ್ಲಿ.
ಸೊ ಅವ್ರು ಹೇಳ್ತಾರೆ, you look extraordinary and throughout the cinema ನಿಂದು ವಿನೋದ್ ಸರ್ ಅವ್ರ ಪೇರ್ ಆಗಿರಲಿ, ಎಲ್ಲ ಕ್ಯಾರೆಕ್ಟರ್ಸ್ ಸೋನು, I think ನಿನ್ನ ನಿನ್ನ ಕೆರಿಯರಲ್ಲೂ this is going to be one of the best cinemas ಅಂತ ರಾಮ್ ಸರ್ ನಂಗೆ ಸೆಟ್ಟಲ್ಲೂ ಹೇಳಿದ್ರು. ಪರ್ಸ್ನಲಿ ಸಿನಿಮಾ ನೋಡಿದ್ಮೇಲೆ ಕಾಲ್ ಮಾಡಿನೂ ಹೇಳಿದ್ರು. I told you ಅಲ್ವಾ, ರಾಮ್ ಸರ್ ಕಾಲ್ ಮಾಡಿದ್ರು ಅಂತ.
ಹ್ಞೂ ಹ್ಞೂ
So he also really love the cinema.
ಚೆನ್ನಾಗಿದೆ. ನಮ್ಮ ನಮ್ಮ ಪ್ರೇಕ್ಷಕರು ಖಂಡಿತ ಒಪ್ಕೊಂತಾರೆ ಅನ್ನೋ ಒಂದು ನಂಬಿಕೆ ಇದೆ. ಈ ಒಂದು ಸಮಯದಲ್ಲಿ ಏನು ಎಲ್ಲ ನಡೀತಿದೆ, ನಮ್ಮ ಇಂಡಿಯಾ ಪಾಕಿಸ್ತಾನ ಆಗಲಿ, ಈ ಒಂದು ಸಮಯದಲ್ಲಿ ಒಂದು ಸಿನಿಮಾ ಬರ್ತಿರೋ ತುಂಬ ನಮಗೂ, ಯಾಕಂದರೆ ಅವರು ಪಾಪ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಶುರು ಮಾಡಿದ ಸಿನಿಮಾ. ನಮ್ಮ ನಿರ್ಮಾಪಕರು ಅವರು ಸಾಲ ಸೂಲ ಮಾಡಿ ಏನೋ ಮಾಡಿದ್ದಾರೆ ಸಿನಿಮಾ. ನಾವು ಈಗ ಆಚೆ ಬರಲೇಬೇಕು ಅನ್ನೋ ಒಂದು ಪ್ರೆಷರಲ್ಲಿದ್ದಾರೆ ಅವರು. ಸೊ ಖಂಡಿತ ಒಂದು ಒಳ್ಳೆ ಸಿನಿಮಾ. ಅವ್ರಿಗೆ ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಅವ್ರಿಗೂ ಖಂಡಿತ ಹಾಕಿರೋ ಬಂಡವಾಳ ಅಷ್ಟು ಬರಬೇಕು ಅಂತ ನಾನು ದೇವರಲ್ಲಿ ಆ್ಯಂಡ್ ಅಭಿಮಾನಿ ದೇವರುಗಳಲ್ಲಿ ನಾನು ಬೇಡ್ಕೊಳ್ಳೋದು. ಈ ಇದೇ ತಿಂಗಳು ಮೇ ತಿಂಗಳು ಮೂವತ್ತನೇ ತಾರೀಕು ಕರ್ನಾಟಕ ರಾಜ್ಯಾದ್ಯಂತ ತೆರೆ ಕಾಣ್ತಿದೆ ಈ ನಮ್ಮ ಮಾದೇವ ಸಿನಿಮಾ. ದಯವಿಟ್ಟು ಬಂದು ನೋಡಿ, ಹರಸಿ ಹಾರೈಸಿ ಅಂತ ನಾನು ಕೇಳ್ಕೊತೀನಿ. ಒಂದು ಅವಕಾಶ ಮಾಡಿಕೊಟ್ಟಿದ್ದ ನಮ್ಮ ಗಣಪತಿ ಸರ್ ಅವ್ರಿಗೆ ನಾನು ಹೃತ್ಪೂರ್ವಕ
Thank you, thank you
ಅಯ್ಯೋ,
ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
sir.
ಅಂದರೆ First time ನಾವಿಬ್ಬರು ಅಂದರೆ ಈ ಒಂದು ಸಿನಿಮಾಗೆ ಕಾಂಬಿನೇಷನ್
wish all the best.
ಪ್ರಮೋಷನ್ಗೆ ಬಂದಿರೋದು ಫಸ್ಟ್ ಇಂಟರ್ವ್ಯೂ.
ಪ್ರಮೋಷನ್.
ಅದಕ್ಕೆ ಆ್ಯಕ್ಚುಲಿ ತುಂಬ ಆರಾಮಾಗಿ ತುಂಬ ಮಾತಾಡಿದ್ವಿ ಸರ್, ಇಲ್ಲ ಇಷ್ಟು ಪೇಷನ್ಸ್ ಇರಲ್ಲ.
ಹೌದು.
ನನಗೆ ಕೊನೆಯದಾಗಿ ನಿಮಗೆ ಕೇಳಬೇಕು, ಒಬ್ಬ ನೇಣು ಹಾಕುವ ಮನುಷ್ಯನ ಪಾತ್ರ ಮಾಡಿದ ಆ ಪಾತ್ರ ನಿಮ್ಗೆ ಎಷ್ಟರ ಮಟ್ಟಿಗೆ ಒಂದು ಫೀಲ್ ಕೊಟ್ಟಿತ್ತು ಸಿನಿಮಾ ಬಿಟ್ಟು?
ಹ್ಞೂ ನಾನು ಮಾ ನನ್ನ ವೈಫು ನಿಶಾ ಅವರು ಆಲ್ಮೋಸ್ಟ್ ಒಂದು ಸಿನಿಮಾ ಎಲ್ಲ ಮುಗಿದು ಒಂದು ನಲ್ವತ್ತೈದು ಐವತ್ತು ದಿನ, ಒಂದು ಎರಡು ತಿಂಗಳು ಆಲ್ಮೋಸ್ಟು ಏನಾದರೂ ಮಾತಾಡಿದ್ರು ದಯವಿಟ್ಟು ನಿಮ್ಮ ಮಾದೇವ ಅಲ್ಲ, ಮಾದೇವ ಬಿಟ್ಟು ಬಾ, ಹೊರಗಡೆ ಬಾ, ಹೊರಗಡೆ ಬಾ ಅಂತ ಹಿಂಗೆ ಹೇಳೋರು. ಯಾಕಂದ್ರೆ ನಾರ್ಮಲಾಗಿ ಏನೋ ಮಾಡ್ತಿರ್ಬೇಕಾದ್ರೆ ಹ್ಞೂ ಹಿಂಗೆ ಇರ್ತಿದ್ದೆ ನಾನು. ನನಗದು ಇತ್ತೀಚೆಗೆ ನಾನು ಈಗ ಅಂತಲ್ಲ, ಆಲ್ಮೋಸ್ಟ್ ಒಂದು ಈ ಒಂದು ಇದರಲ್ಲಿ ನಾನು ಅಳವಡಿಸ್ಕೊಂಡಿದ್ದು ನನ್ನ ನಾನು ಹಂಗೆ ಪಾತ್ರವಾಗಿ ಹೋಗಬೇಕು ಅಂತ ಹೇಳಿ ನಾನು ಆ ಪಾತ್ರವಾಗಿ ಜೀವಿಸ್ತಾ ಇದ್ದೆ. ನಾನು ಫೈಟರ್ ಸಿನಿಮಾ ಅಂತ ಒಂದು ಈಗ ಲಾಸ್ಟ್ ರಿಲೀಸ್ ಆಗಿತ್ತು, ಅದು ಪ್ಯಾಚ್ ವರ್ಕ್ ಒಂದು ನಾವು ಮಾಡ್ತಿದ್ವಿ. ಪ್ಯಾಚ್ ವರ್ಕ್ ಮಾಡ್ಬೇಕಾದ್ರೆ ಮಾದೇವ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಮುಗಿಸಿದ್ದೆ. ಅಲ್ಲಿ ಸೆಟ್ ಹುಡುಗ ಮಾದೇವ ಅಂತ ನಾನು ಹಿಂಗೆ ಕೂತಿದ್ದೀನಿ, ಯಾರೋ ಮಾದೇವ ಅಂದಾಗ ಆ ಅಂತ ಹಿಂಗೆ ತಿರುಗಿ ನೋಡ್ತಿದ್ದೀನಿ ನಾನು. ಅಂದರೆ ಅಷ್ಟು ನನಗೆ ಅದು ಆ ಪಾತ್ರ ಹೊರಗಡೆ ಇದ್ದಿದ್ದು ಇದ್ದಿದ್ದಕ್ಕೆ ನನಗೆ ಬ ನೋಡಿದಾಗ ಫಸ್ಟ್ ಹಾಫ್ ಅನ್ ಅವರ್ ನನಗೆ ಮುಜುಗರ ಅನ್ಸ್ಬಿಡ್ತು. ಅಷ್ಟು ರಫ್ ಆಗಿ ಮಾಡಿದ್ದೀನಿ ಫಸ್ಟ್ ಹಾಫ್ ಅನ್ ಅವರ್. ಸುಮ್ಮನೆ ಒಂದು ಎಕ್ಸಾಂಪಲ್ ಕೊಡ್ತೀನಿ. ಅಂದರೆ ಅವನು ಎಷ್ಟು ಕನೆಕ್ಟೇ ಆಗಿರಲ್ಲ ಜಗತ್ತಿಗೆ, ಇವತ್ತಿನ ಪ್ರಪಂಚಕ್ಕೆ ಕನೆಕ್ಟೇ ಆಗಿರಲ್ಲ ಅವನು. ಅವನದೇ ಆದಂಥ ಒಂದು ಲೋಕದಲ್ಲಿ ಇರ್ತಾನೆ. ಟ್ರೈನಲ್ಲಿ ಹೋಗ್ತಿದ್ರು ಯಾರೋ ಬಂದು ಬಸ್ ಹೆಂಗ್ಸ್ ಬರ್ತಾರೆ, ಜಾಗ ಬಿಡಿ ಅಂದ್ರು ಅಂತಾನೆ ಸುಮ್ಮನೆ ಕುತ್ಕೊಂತಾನೆ, ಯಾರ ಹತ್ರ ಮಾತಾಡಲ್ಲ. ರೆಗ್ಯುಲರ್ ಆಗಿ ಜೈಲ್ ಎದುರುಗಡೆ ಅವನ ದಿನಚರಿ ಎಲ್ಲ ಮುಗಿದ ಮೇಲೆ ಆಚೆ ಬರ್ತಾನೆ ಟೀ ಕುಡಿಯೋಕೆ. ಟೀ ಕೊಟ್ಟವನು ಆ ರೆಗ್ಯುಲರ್ ಆಗಿ ಯಾವಾಗಲೂ ಅವನು ಅವನ ಜೊತೆ ಒಡನಾಟ ಇರೋವನು, ಫಿಟ್ಸ್ ಬರುತ್ತೆ ಅವನಿಗೆ. ಗ್ಲಾಸ್ ಕೊಡ್ತಾನೆ, ಫಿಟ್ಸ್ ಬರುತ್ತೆ. ಇವ್ನು ನೋಡ್ತಿರ್ತಾನೆ, ಕಾಲತ್ರ ಬೀಳ್ತಾನೆ ಆತ ವ್ಯಕ್ತಿ. ಕಾಲತ್ರ ಬಿದ್ದರೆ ಇವನ್ ಕಾಲ್ನ ತೆಗೆದು ಆ ಕಡೆ ಇಟ್ಕೊಂಡು ಹಿಂಗೆ ಇಟ್ಕೊಂಡು ಅವ್ನ ಪಾಡ್ಗೆ ಅವ್ನು ಟೀ ಕುಡಿದ್ಬಿಟ್ಟು
ಬೇಸಿಕ್ಲಿ ಹಾರ್ಟ್ಲೆಸ್ ಪರ್ಸನ್
ಹಾಂ,
ಇಟ್ಬಿಟ್ಟು ಒಂದ್ ಇಪ್ಪತ್ತು ಪೈಸೆ ಅಲ್ಲಿ ಇಟ್ಬಿಟ್ಟು ಎದ್ದು ಹೋಗ್ಬಿಡ್ತಾನೆ.
ಅಂದ sir. It's a heartless person basically ಅಲ್ವಾ?
ಆ ಅವನಿಗೆ ಹಾರ್ಟ್ಲೆಸ್ ಅನ್ನೋದಕ್ಕಿಂತ ಎಮೋಷನಲ್ ಲೆಸ್ ಪರ್ಸನ್,
ಹೌದೌದು
ಹೌದು.
ಹಾರ್ಟ್ ಇರುತ್ತೆ, ಅವನು ಗೊತ್ತಿರಲ್ಲ ಯಾವ ತರ,
ಹೌದು. ಹಾಂ,
How to make use of it.
ಯಾಕಂದ್ರೆ ಅವನ ಒಂದು
ಅವನು ಮಾಡುವ ಜಾಬ್ ಆಗಿದೆ ಅದು. ಹಾಂ, ಒಂದು ಪಾಸ್ಟ್ ಇರ್ತದೆ,
ಅವನಿಗೆ ಪಾಸ್ಟ್ ಒಂದು ಒಂದು ಘೋರವಾದ ಒಂದೊಂದೊಂದು ಅವನಿಗೆ ಆಗಿರುತ್ತೆ ಎಕ್ಸ್ಪೀರಿಯನ್ಸು.
ಎಕ್ಸ್ಪೀರಿಯನ್ಸು. ಹ್ಞೂ, ಹಾಂ,
ಸೊ ಆ ಪಾತ್ರ ನನಗೆ ಕೆಲವು ಟೈಮಲ್ಲಿ ನನಗೆ ಅಯ್ಯಯ್ಯೋ ಇಷ್ಟೆಲ್ಲ ನಾನು ಆ ಕ್ರೂರತೆ ಹಿಂಗೆ ಕ್ರೂರವಾಗಿ ಕಾಣಿಸ್ತಾ ಇದ್ದೀನಲ್ಲ ಅಂತ. ಬಟ್ ಸ್ವಲ್ಪ ಹೊತ್ತು ಆದಮೇಲೆ ಸರ್, ಮಾದೇವ ನಗ್ದಾಗ ನಮಗೆ ಗೊತ್ತಿಲ್ಲದೆ ಒಂದು ಸ್ಮೈಲ್ ಬಂದಿರುತ್ತೆ. ಪಾರ್ವತಿ ನಗ್ತಿರ್ಬೇಕಾರೆ ಆ ಒಂದು ಇಬ್ರು ಒಂದು ಸಾಂಗಲ್ಲಿ ಸುಮ್ಮನೆ ಅವ್ರನ್ನ ಕೆನ್ನೆನ ಹಿಂಗೆ ಮಾಡಬೇಕು. ಅದು ಎಷ್ಟು ಅಂದ್ರೆ ನಾವು ಶೂಟಿಂಗ್ ಸ್ಪಾಟಲ್ಲೇ ನೋಡಿದ್ವಿ, ಹಿಂಗೆ ಕೆನ್ನೆ ಇಟ್ಕೊಂಡು, ಅಂದ್ರೆ ಅವ್ನು ಅಷ್ಟೊಂದು ಎಕ್ಸ್ಪ್ರೆಸ್ ಮಾಡಕ್ ಬಂದಿರಲ್ಲ, ಅವ್ನು ಲವ್ ಗೊತ್ತಿರಲ್ಲ ಅವನಿಗೆ. ಎಲ್ಲೋ ಒಂದ್ ಕಡೆ ಎಕ್ಸ್ ಇವ್ರಿಗೂ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಈ ಮಾದೇವ ಕ್ಯಾರೆಕ್ಟರ್ ಅಂದ್ರೆ ನನ್ನ ಗಂಡ ಆದ್ಮೇಲೆ ಏನೋ ಒಂದು ನನಗೆ ಹೋಗ್ತಾ ಕೆಲ್ಸಕ್ಕೆ ಹೋಗ್ತಾ ಅದು ಮಾತಾಡಬೇಕು ಅಂತೆಲ್ಲ ಇರುತ್ತೆ. ಅವ್ ಮಾತಾಡಿರಲ್ಲ, ಹೋಗಿ ಬಂದು ಕೆನ್ನೆನ ಒಂದ್ಸಲ ಹಿಂಗೆ ಮಾಡ್ತಾನೆ. ಅದನ್ನ ನೋಡಿ ಮಾನಿಟರ್ಲೇ ನೋಡ್ಕೊಂಡು ಎಲ್ಲರೂ ನಗ್ತಿದ್ರು. ನಾವು ಎಷ್ಟೊಂದ್ ಸಲ ನೋಡಿದ್ರು ಆ ಸ್ಮೈಲ್ ಬರುತ್ತೆ. ಬರ್ತಾ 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 ಖಂಡಿತ ಸರ್ ಸೆಕೆಂಡ್ ಹಾಫ್ ಅಷ್ಟು ಮಾದೇವನ್ ಜೊತೆ ಕನೆಕ್ಟ್ ಆಗ್ತೀವ, ಆಗ್ತಾನೆ ಇರ್ತಾರೆ. ಸೊ ಈ ಒಂದು ಪಾತ್ರ ನನಗೆ ನನ್ನ ಹೃದಯಕ್ಕೆ ತುಂಬಾ ಕ್ಲೋಸ್ ಇದೆ. ನಾನು ನನಗೆ ಎಷ್ಟು ಪ್ರಭಾವ ಬೀರಿದೆ ಅನ್ನೋದಕ್ಕಿಂತ ಇದನ್ನು ನಾನು ತುಂಬ ಚೆನ್ನಾಗಿ ಕ್ಯಾರಿ ಮಾಡಿದ್ದೀನಿ ಆ ಪಾತ್ರನ. ಜನ ಹೆಂಗೆ ಒಪ್ಕೊಂತಾರೆ ಅನ್ನೋದು, ಯಾಕಂದರೆ ಒಬ್ಬ ಹೀರೋ ಆ ಥರ.
ಒಂದು ಪುನರ್ಜನ್ಮ ಇದು.
ಹ್ಞೂ
ಒಬ್ಬ ಕಲಾವಿದನಿಗೆ ಏನನ್ನು ಬಯಸಿದ್ನೋ ಅದು ಸಿಕ್ಕಿದ ಸಂತೋಷ ಮತ್ತು ಆ ಸಂತೋಷವನ್ನು ಅಭಿವ್ಯಕ್ತಿಸುವ ಅವಕಾಶ ಇದು.
ಹ್ಞೂ ಸರ್, ಹ್ಞೂ ಸರ್, ಖಂಡಿತ ಅದನ್ನು ನಮ್ಮ ಪ್ರೇಕ್ಷಕರು ಒಪ್ಕೋಬೇಕು.
ಹ್ಞೂ,
ಯಾಕಂದರೆ ನಾವು ಏನೇ ಮಾಡಿದ್ರು, ನಾವು ಇವತ್ತೆಲ್ಲ ಏನೇ ಸೈಕಲ್ ಓಡಲಿ, ಏನೇ ಮಾಡಲಿ, ಅಥವಾ ಏನೇ ಒಳ್ಳೆ ಪಾತ್ರಗಳು ಮಾಡಿರಲಿ, ಅಥವಾ ವಿಭಿನ್ನವಾದ ಪಾತ್ರಗಳೆಲ್ಲ ಮಾಡಿರಲಿ, ಜನ ಪ್ರೇಕ್ಷಕರು ಒಪ್ಕೋಬೇಕು.
ಹೌದು.
ಅದನ್ನು ಒಪ್ಕೊಂಡ್ರೆ ಮಾತ್ರ ಇವತ್ತೆಲ್ಲ ನಾವು ಕಷ್ಟಪಡ್ತಿರೋದು ಅದಕ್ಕೇನೆ.
ಇವನ್ ನಾವು ಅಷ್ಟೇ, ಈಗ ಸೋನಲ್ ಹೇಳಿದಾಗೆ ಈ ಪ್ರಮೋಷನಲ್ ಒಂದು ಇಂಟರ್ವ್ಯೂ ಅಂತ ನಾವು ಇದನ್ನು ಕರೆದ್ರೂ ಕೂಡ ನಾವು ನಿಮ್ಮೊಳಗಿದ್ದಂಥ ಒಂದಿಷ್ಟು ಅನುಭವವನ್ನು, ಆ ಸಿನಿಮಾ ಹೇಗಿದೆ ಅದನ್ನು ಕೇಳ್ಬೋದು, ಕೇಳಿ ಅದನ್ನು ಟ್ರಾನ್ಸ್ಫರ್ ಮಾಡ್ಬೋದು ಜನಕ್ಕೆ.
ಹ್ಞೂ
ಅಷ್ಟೇ, ಟ್ರೂ.
ಕೊನೆಗೂ ನಾವು ಹೇಳಿದ್ದೇ ವೇದವಾಕ್ಯ ಅಲ್ಲ, ಅಥವಾ ನಾವೇನೋ ಒಂದು ಒಳ್ಳೆ ಮಾತುಕತೆ ಮಾಡಿಬಿಟ್ಟಿದ್ದೇವೆ ಅನ್ನೋ ಕಾರಣಕ್ಕಾಗಿ ಒಳ್ಳೆ ಸಿನಿಮಾ ಆಗುತ್ತೆ ಅಂತಲ್ಲ.
ಹ್ಞೂ ಹೌದು.
ಒಳ್ಳೆ ಸಿನಿಮಾ ಅದು ಒಳ್ಳೆ ಸಿನಿಮಾವೇ, ಅದನ್ನು ಜನ ತೀರ್ಮಾನ ಮಾಡಿ.
ಹೌದು, it can't Change.
ಹೌದು, ನಾವೊಂದು ಬ್ರಿಡ್ಜ್ ಅಷ್ಟೇ.
ಹೌದು, ನಿಜ ನಿಜ ಸರ್,
ನೋಡಿ, ಈ ಸಿನಿಮಾ ಬರ್ತಾ ಇದೆ, ಇದು ಈ ಥರ ಇದೆ, ಇದಕ್ಕೆ ಶ್ರಮ ಪಟ್ಟಿದ್ದಾರೆ ಇವರು, ಜೀವನದಲ್ಲಿ ಇದೊಂದು ಹೊಸ ರೀತಿಯ ಪಾತ್ರ, ಹಾಗಾಗಿ ಈ ಪಾತ್ರವನ್ನು ನೋಡಿದ್ರೆ ನಿಮಗೆ ಇಷ್ಟ ಆಗ್ಬೋದು.
ಹ್ಮ್
ಇಷ್ಟ ಆಗುತ್ತೆ.
ಮತ್ತು ನೀವು ಎಲ್ಲರೂ ಹೆಂಡತಿ ಮಕ್ಕಳನ್ನೆಲ್ಲ ಕರ್ಕೊಂಡು ಬರ್ಬೋದು, ಅಷ್ಟು ಸೋಬರ್ ಆಗಿದೆ.
ಹ್ಮ್
ಒಂದಿಷ್ಟು ಹೃದಯಕ್ಕೆ, ಮನಸ್ಸಿಗೆ, ಯೋಚನೆಗೆ ಒಂದಿಷ್ಟು ಹಚ್ಚುವ ಸಿನಿಮಾ ಇದು ಅನ್ನೋದನ್ನು ನಾವು ಹೇಳ್ಬೋದೇ ಹೊರತು ಅದರ ಆಚೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ? ಯಾಕಂತಂದರೆ ಎಲ್ಲ ಸಿನಿಮಾಕ್ಕೂ ಒಳ್ಳೆ ಸಿನಿಮಾ ಅಂತ ಹೇಳುವಂಥ ಒಂದು ಪರಂಪರೆ ಇದೆ ಇಲ್ಲಿ.
ಹೌದು. ಹ್ಮ್
ಪ ವಿಮರ್ಶೆಯೂ ಹಾಗೆ ಆಗಿದೆ.
ಹ್ಮ್
ಥಿಯೇಟ್ರಿಗೆ ಹೋಗಿ ಮೈಕ್ ಹಿಡಿತಾರೆ, ಅಣ್ಣ ಅದ್ಭುತ ಅಂತಾರೆ, ಅಣ್ಣ ನೂರು ದಿನ ಅಂತಾರೆ, ಕೊನೆ ನೋಡಿದ್ರೆ ಮೂರು ದಿನ ಓಡೋದಿಲ್ಲ. ಅಂದರೆ ಈ ಈ ವಾಸ್ತವ ಹೀಗಿದೆ.
ಹೌದು. ಹ್ಮ್
ಹೌದು.
ಆದ್ದರಿಂದ ಪ್ರೇಕ್ಷಕರೇ, ಇಲ್ಲಿವರೆಗೆ ವಿನೋದ್ ಮತ್ತು ಸೊನಾಲ್ ಅವರ ಮಾತುಕತೆಯನ್ನು ಬಹಳ ಅಪರೂಪದಲ್ಲಿ ಮಾಡಿದೆ ನಾನು. ಮದುವೆ ಆದಮೇಲೆ ನಾನು ಇವತ್ತೇ ಭೇಟಿ ಆಗ್ತಾ ಇರೋದು, ಮದುವೆ ಮಂಟಪ ಬಿಟ್ಟರೆ. ಸೊ ಆದರೆ ಮದುವೆ ಆಗಿದ್ದಾಳೆ ಅನ್ನುವಂಥ ಯಾವ ಚಿಹ್ನೆಯೂ ಕಾಣ್ತಾ ಇಲ್ಲ.
Which is a compliment again.
So ವಿನೋದ್ಗೆ ನಮ್ಮೆಲ್ಲರ ಆಶಯ ಆಗಿತ್ತದು. ತಂದೆ ಎಲ್ಲಿಂದೋ ಬಂದು ಎಲ್ಲಿಗೋ ನಿಂತು ಚರಿತ್ರೆಯನ್ನು ಬರೆದು ಹೋದರು. ಈ ಹುಡುಗ ಕೇವಲ ಒಂದು ಫೈಟಿಗಷ್ಟೇ ಸೀಮಿತ ಆಗಿದ್ದಾನಲ್ಲ ಅಥವಾ ಸೀಮಿತ ಮಾಡ್ತಾ ಇದ್ದಾರಲ್ಲ ಅಂತ ಅನಿಸ್ತಾ ಇತ್ತು. ಬಟ್ ಆ ದಿನ ಮುಗಿದಿದೆ ಅಂತ ಅಂದ್ಕೊಳ್ತೇನೆ ನಾನು. ಒಂದು ಕಲಾವಿದನಾಗಿ ಅವನ ಒಳಗಿನ ಶಕ್ತಿಯನ್ನು ಪಾತ್ರದ ಮೂಲಕ ಅಭಿವ್ಯಕ್ತಿಸಿ ನಾನೂ ಹೀಗೆ ಇಂಥ ಪಾತ್ರವನ್ನು ಮಾಡಬಲ್ಲೆ ಅನ್ನುವಂಥ ಒಂದು ದಿಟ್ಟತನವನ್ನು ಆ ಪಾತ್ರ ಅಭಿವ್ಯಕ್ತಿಯಲ್ಲಿ ಅವನು ಮಾಡಿದ್ದಾನೆ ಅನ್ನೋದಕ್ಕೆ ಈಗಾಗಲೇ ಬಂದಂಥ ಒಂದಿಷ್ಟು ಪ್ರಚಾರದ ಸಾಮಗ್ರಿಗಳನ್ನು ನೋಡಿದ್ದೇನೆ ನಾನು. ಅವರೊಟ್ಟಿಗೂ ಇಷ್ಟೊತ್ತು ಮಾತಾಡಿದೆ. ಎಲ್ಲ ಸಿನಿಮಾ ಒಂದೇ ಥರ ಅಂತ ಭಾವಿಸಬೇಡಿ. ಎಲ್ಲೋ ಒಂದು ಕಡೆ ಒಂದು ಹತ್ತು ಸಿನಿಮಾ ಕೆಟ್ಟದಾಗಿರ್ಬೋದು, ಆದರೆ ಆ ಹತ್ತರ ಒಳಗಡೆ ಯಾವುದೋ ಒಂದು ಸಿನಿಮಾ ಇಲ್ಲ, ಇದು ಸಿನಿಮಾ ನೋಡಿ ಬನ್ನಿ ಅಂತ ಹೇಳುವಂಥ ಒಂದು ಸಿನಿಮಾ ಇರುತ್ತೆ. ನಾವು ನೋಡುವ ತಾಳ್ಮೆ ತಗೋಬೇಕು, ಎಲ್ಲವೂ ಅಂಗೈಯಲ್ಲೇ ನೋಡಬೇಕು ಅನ್ನೋದು ಬೇಡ. ಸಿನಿಮಾ ಥಿಯೇಟ್ರಿಗೆ ಹೋಗಿ ನೋಡೋಣ.
True.
ಯಾಕಂದರೆ ಥಿಯೇಟ್ರ್ is the theatre. ನೀವು ಯಾವುದೇ ಸಿನಿಮಾ ನೋಡಿ, ಅದು ಥಿಯೇಟ್ರಲ್ಲಿ ನೋಡುವ ಮಜವೇ ಬೇರೆ. ನಾವಿವತ್ತು ಅನಿವಾರ್ಯಕ್ಕೆ ಕೆಲವು ಸಿನಿಮಾಗಳನ್ನು ಇಲ್ಲಿ ನೋಡ್ಬೋದು, ನೀವು ಥಿಯೇಟ್ರಲ್ಲಿ ನೋಡಬೇಕಾದ ಸಿನಿಮಾದ ಆ ಒಂದು ಆನಂದವೇ ಬೇರೆ. ಹಾಗಾಗಿ ನೀವು ಹೋಗಿ ನೋಡ್ತೀರಿ. ಮತ್ತು ಮುಖ್ಯವಾಗಿ ಈ ಮಧ್ಯೆಯೂ ತನ್ನ ಜೀವಮಾನದ ಎಲ್ಲ ಗಳಿಕೆಗಳನ್ನು ತಂದು ಸಾಲ ಸೋಲ ಬಡ್ಡಿ ಎಲ್ಲ ಮಾಡಿ ಒಂದಿಷ್ಟು ನಿರ್ಮಾಪಕರು ಸಿನಿಮಾ ಮಾಡ್ತಾ ಇದ್ದಾರಲ್ಲ, ಅದಕ್ಕೆ ನಾವು ಎಲ್ಲರೂ ಸೇರಿ ಅವರಿಗೆ ಒಂದು ಪ್ರೋತ್ಸಾಹಿಸಬೇಕು. ಯಾಕೆಂತಂದರೆ ಇಲ್ಲದಿದ್ದರೆ ಕನ್ನಡ ಚಿತ್ರರಂಗ ಮುಗಿದು ಹೋಗುತ್ತೆ, ನೆನಪಿಡಿ. ಯಾಕೆಂದರೆ ವೃತ್ತಿಪರವಾಗಿ ಯಾವುದೇ ನಿರ್ಮಾಪಕನೂ ಬರ್ತಾ ಇಲ್ಲ. ಹಳೆ ನಿರ್ಮಾಪಕರು ನಾಪತ್ತೆ ಆಗಿದ್ದಾರೆ, ಹೊಸ ನಿರ್ಮಾಪಕರು ಬಂದವರು ಒಂದೆರಡು ಸಿನಿಮಾ ಮಾಡಿ ಮನೆ ಮಠ ಮಾರ್ಕೊಂಡು ಹೋಗಿದ್ದಾರೆ.
ಇದ್ದಾರೆ.
ಇನ್ನೂ ಒಂದು ಕೆಲವರು ಅದರ ಸವಾಲನ್ನು ಸ್ವೀಕರಿಸಿ ಸಿನಿಮಾ ಮಾಡ್ತಾ ಇದ್ದಾರೆ ಅಂತಾದರೆ ಅದಕ್ಕೆ ನಾವು ಬೆಂಬಲವಾಗಿ ನಿಲ್ಲಬೇಕು, ಸಿನಿಮಾವನ್ನು ನೋಡಬೇಕು, ನಾವು ಸಿನಿಮಾವನ್ನು ಗೆಲ್ಲಿಸಬೇಕು. ಹಾಗಾಗಿ ಈ ಮಾದೇವ ಬಹುಶಃ ನಮ್ಮ ನಿಮ್ಮೆಲ್ಲರ ನಿರೀಕ್ಷೆಯ ಒಂದು ಸಿನಿಮಾ ಆಗುತ್ತೆ ಅಂತ ನಾನು ನಂಬಿದ್ದೇನೆ. ಹಾಗಾಗಿ ದಯವಿಟ್ಟು ಥಿಯೇಟ್ರ್ ಬನ್ನಿ, ನೋಡಿ. Wish all the best.
Thank you sir.
Thank you.
ಧನ್ಯವಾದಗಳು ಸರ್.